ಹೊಸ ವರ್ಷ ಆರ್ಚನೆ ಸಂಬಂಧಪಟ್ಟಂಗೆ ಹಾಸನ ಜಿಲ್ಲೆಯಲ್ಲಿ ನಾವು ಕೆಲವೊಂದು ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಅನ್ನು ನಾವು ಮಾಡ್ಕೊಂಡಿದ್ವಿ ಆ ಸಂಬಂಧಪಟ್ಟಂಗೆ ಸುಮಾರು ಇನ್ನೂ ಇನ್ನೂರಕ್ಕಿಂತ ಹೆಚ್ಚಿಗೆ ಪಿಕೆಟಿಂಗ್ ಪಾಯಿಂಟ್ಸ್ ಮತ್ತು ಐವತ್ತಕ್ಕಿಂತ ಹೆಚ್ಚಿಗೆ ಬ್ಯಾರಿಕೇಡಿಂಗ್ ಮತ್ತು ಚೆಕ್ ಪಾಯಿಂಟ್ಸ್ ಅನ್ನು ಮಾಡ್ಕೊಳ್ತಾ ಇದೀವಿ ಈ ಸಂಬಂಧಪಟ್ಟಂಗೆ ನಮಗೆ ಗಡಿ ಪ್ರದೇಶದಲ್ಲಿ ಸಹ ನಾವು ಬ್ಯಾರಿಕೇಡಿಂಗ್ ಮತ್ತು ಚೆಕ್ ಪೋಸ್ಟ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದೀವಿ ತಮಗೆಲ್ಲ ಗೊತ್ತಿದ್ದಂಗೆ ಹಾಸನಲ್ಲಿ ಹೈವೇಸ್ ಜಾಸ್ತಿ ಇರುವ ಕಾರಣದಿಂದ ಅಲ್ಲಿ ರಾಶ್ ಡ್ರೈವಿಂಗ್ ಅವಾಯ್ಡ್ ಮಾಡಕ್ಕೆ ಮತ್ತು ಡ್ರಾಗಿಂಗ್ ವೀಲಿಂಗ್ ಅಂತ ಅವಾಯ್ಡ್ ಮಾಡೋಕೆ ಹೈವೇ ಪೆಟ್ರೋಲ್ ವೈ ಕಾರ್ ಮತ್ತು ಬೈಕ್ ಡಿಪ್ಲಾಯ್ಮೆಂಟ್ ಮಾಡಿದ್ವಿ ಇದು ಸಂಬಂಧಪಟ್ಟಂಗೆ ನಮ್ದು ಆಫೀಸರ್ಸ್ ಮತ್ತು ಸಿಬ್ಬಂದಿ ಹೈವೇ ನು ಸಹ ನಾವು ಜಾಸ್ತಿ ಆದ್ಯತೆ ಕೊಟ್ಟು ಡಿಪ್ಲಾಯ್ಮೆಂಟ್ ಮಾಡಿಕೊಂಡಿವಿ ಇದನ್ನು ಬಿಟ್ಟು ಹಾಸನ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ಕಡೆ ನೂರಕ್ಕಿಂತ ಹೆಚ್ಚಿಗೆ ಜನ ಸೇರೋ ಸಾಧ್ಯತೆ ಇರುವುದರಿಂದ ಅಲ್ಲಿನೂ ಸಹ ಹೆಣ್ಮಕ್ಳು ಮತ್ತು ಮಕ್ಕಳ ರಕ್ಷಣೆಗೋಸ್ಕರ ಸ್ಪೆಷಲ್ ಟೀಮ್ಸ್ ಸಹ ನಾವು ಮಾಡಿಕೊಂಡು ಅಲ್ಲಿನೂ ಸಹ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ವಿ ಅಹ್ ಇದನ್ನು ಬಿಟ್ಟು ಏನು ರೆಸಾರ್ಟ್ಸ್ ಹೋಮ್ ಸ್ಟೇಸ್ ಏನಿದೆಯೋ ಅವ್ರನ್ನು ಸಹ ಕರೆದು ನಾವು ಸಂಬಂಧಪಟ್ಟವರಿಗೆ ನಾವು ಮೀಟಿಂಗ್ ಅನ್ನು ಮಾಡಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದೀವಿ ಇದರಲ್ಲಿ ಯಾರಿಗೂ ಸಹ ನೋ ಸ್ಪೆಷಲ್ ಪರ್ಮಿಷನ್ ಫಾರ್ ಎನಿ ಪಾರ್ಟೀಸ್ ಯಾರಿಗೂ ಕೊಡಲಾಗಿಲ್ಲ ಮತ್ತೆ ಮತ್ತೆ ಸಂಬಂಧಪಟ್ಟ ಏನು ಹೋಟೆಲ್ಸ್ ಲಾಡ್ಜಸ್ ಮತ್ತೆ ರೆಸಾರ್ಟ್ಸ್ ಇದ್ದಾರೋ ಅದನ್ನು ಅವ್ರ ಆಚರಣೆಗೆ ಸಂಬಂಧಪಟ್ಟಂಗೆ ಅದೆಲ್ಲ ಒಳಗೆ ಮಾತ್ರ ಇರಬೇಕು ಅದು ಹೊರಗೆ ಬರಂಗಿಲ್ಲ ಮತ್ತೆ ನೋ ಸ್ಪೆಷಲ್ ಪರ್ಮಿಷನ್ ಟು ಎಕ್ಸ್ಟ್ರಾ ಟೈಮಿಂಗ್ಸ್ ಇದು ಸಂಬಂಧಪಟ್ಟಂಗೆ ನಮಗೆ ಏನು ಸಿಬ್ಬಂದಿ ಡಿಪ್ಲೋಮೆಂಟ್ ಏನಿದ್ರು ಒಂದು ಹತ್ತು ಸ್ಪೆಷಲ್ ತುಕಡಿಯನ್ನು ನಾವು ಡಿಪ್ಲಾಯ್ ಮಾಡಿದ್ವಿ ಇದನ್ನು ಬಿಟ್ಟು ಸುಮಾರು ಮುನ್ನೂರು ಜನ ಹೋಮ್ ಗಾರ್ಡ್ಸ್ ಸಹ ನಾವು ಸೆಪ್ರೇಟ್ ಆಗಿ ಹೊಸ ವರ್ಷ ಆಚರಣೆ ಬಂದೋಬಸ್ತ್ಕೋಸ್ಕರ ನಾವು ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ವಿ ಇದನ್ನು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸಹ ನಾವು ಮಾನಿಟ್ರಿಂಗ್ ಏನು ರೆಗ್ಯುಲರ್ ಮಾಡ್ತೀವಿ ಅದನ್ನು ಸಹ ಮಾಡ್ತಾ ಇದ್ವಿ ನಮ್ಮ ಜನಗೆ ನಾವು ಮಾಡೋ ವಿನಂತಿ ಇಷ್ಟೇ ಏನು ಹೊಸ ವರ್ಷ ಆಚರಣೆ ಮಾಡ್ತಾ ಇದ್ರೆ ಇಲ್ಲಿ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಆಚರಣೆ ಮಾಡಬೇಕು ಏನು ಸಾರ್ವಜನಿಕರಿದ್ದಾರೆ ಅವರಿಗೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ ಏನು ಹೊಸ ವರ್ಷ ಆಚರಣೆ ಮಾಡ್ತಾ ಇದೀರೋ ಅದನ್ನ ಖುಷಿಯಿಂದ ಆಚರಣೆ ಮಾಡಿ ಅಟ್ ದ ಸೇಮ್ ಟೈಮ್ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಎಸ್ಪೆಷಲಿ ಗಿವಿಂಗ್ ಇಂಪಾರ್ಟೆನ್ಸ್ ಟು ಸೇಫ್ಟಿ ಆಫ್ ವಿಮೆನ್ ಅಂಡ್ ಚಿಲ್ಡ್ರನ್ ಅದನ್ನು ಪ್ರಮುಖವಾಗಿ ತಗೊಂಡು ದಯಮಾಡಿ ಅಹ್ ಆಚರಣೆ ಮಾಡಿ ಅಂತ ನಮ್ಮಲ್ಲಿ ವಿನಂತಿ ಆಗ್ತದೆ ಅದೇ ಸಮಯದಲ್ಲಿ ಏನು ಹೈವೇದಲ್ಲಿ ಒಂದು ಖುಷಿಯಿಂದ ಯಾರು ಬೇಗ ಹೋಗೋದು ಮತ್ತು ட்ரங்க் அண்ட் ட்ரெயிங் சக அவாய் எல்லாரும் எல்லாரும் ஒரே ரீதியில் ஸ்டார்ட் மாதிரி தோந்தரை ரீதிவருக்கு கொடுபடி அதே சமயத்தில் நம்ம சா டோன் கிரியேட் எனி டிரபல் ஃபார் யுவர் செல்ஃப் ட்ரங்க் அண்ட் ட்ரைவிங் ஆர் ஸ்பீட் ட்ரவிங் அந்த நான் வினி நம்ம எல்லாரும் இன்னொரு தனக்கு ஆச்சரே மாதோ ஆச்சனை முக்கிய வினா